ಹಾಯ್, ಹಲೋ, ನಮಸ್ತೆ. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹೆಣ್ಮಕ್ಳಿಗೆ ಹಬ್ಬ ಅಂತ ಹೇಳಿದರೆ ಕಲರ್ ಕಲರ್ ರಂಗೋಲಿ ಹಾಕೋದು ಅದೊಂಥರ ಖುಷಿ. ಹಬ್ಬ ಬಂತು ಅಂದ್ಬಿಟ್ರೆ ಕಲರ್ ಕಲರ್ ರಂಗೋಲಿ ಹಾಕ್ಬಿಡೋಣ ಅಂತ. ಸೊ ರಂಗೋಲಿಯಿಂದಾನೇ ನನ್ನ ಇವತ್ತಿನ ರೊಟೀನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಅದಾದಮೇಲೆ ಕಸ ಹೊಡ್ಕೊಟ್ಟೆ, ನಮ್ಮ ಯಶುನು ಕಲ್ಲು ಒರೆಸ್ಕೊಟ್ಲು. ನಾ ಸ್ನಾನ ಮಾಡಿ ಪೂಜೆ ಮಾಡಿಕೊಂಡೆ. ಸೊ ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ಮನೇಲಿ ಪೂಜೆ, ತಿಂಡಿ ಆಗ್ಬಿಡ್ತು ಅಂತ ಹೇಳಿದ್ರೆ ಎಲ್ಲ ಕೆಲಸನ ಆದಂಗೆ. ಸೊ ಹಂಗಾಗಿ ಪೂಜೆ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ತಿಂಡಿಗಿಟ್ಟು ದೇವಸ್ಥಾನಕ್ಕೆ ಹೊರಟ್ವಿ ನೋಡ್ರಿ ಈಗ. ಸೊ ನೋಡಿರಿ ನಾನು ಹೆಂಗೆ ರೆಡಿ ಆಗೀನಿ. ಸೊ ಈ ಸಾರಿ ಬಗ್ಗೆ ಮತ್ತು ಸಾರಿ ಎಲ್ಲಿ ತಗೊಂಡೆ ಏನು ಅಂಥೇಳಿ ಮುಂದೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಹಿಂದಿನ ಬ್ಲಾಗಲ್ಲಿ ಆಲ್ಮೋಸ್ಟ್ ಆಲ್ ನೋಡಿರ್ತೀರ ನೀವು, ಏನೋ ರೊಟ್ಟಿ ಪಂಚಮಿ ಒಳಗೆ ನಾನು ಈ ಸಾರಿ ಕಳ್ಸಿದ್ದು ಯಾರು ಏನು ಅಂತ ಹೇಳಿದ್ದೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಈ ಸೀರೆ ಉಟ್ಕೊಂಡು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನೋಡಿರಿ ಈ ಥರ ಆಗೈತಿ ನನ್ನ ಔಟ್ಫಿಟ್ಟು. ಸೊ ರಾಜು ಕೂಡ ಆಫೀಸಿಗೆ ಹೋಗ್ಬೇಕಲ್ಲ, ಹಾಗಾಗಿ ಫಾರ್ಮಲ್ಸ್ ಒಳಗೆ ಅದಾರ ಇವತ್ತು ಅವರು. ಈ ಹಬ್ಬಕ್ಕೆ ರಜೆ ಇರಂಗಿಲ್ಲಲ್ಲ, ಹಾಗಾಗಿ ಬೆಳಗ್ಗೆನ ಹಾಲು ಹಾಕಿ ತಿಂಡಿ ಗಿಂಡಿ ತಿಂದು ಅವರಿಬ್ಬರು ಆಫೀಸಿಗೆ ಹೋಗ್ತಾರೆ. ಹಾಗಾಗಿ ಈಗ ದೇವಸ್ಥಾನಕ್ಕೆ ಹೊಂಟೇವಿ ನೋಡ್ರಿ. ಒಂದು 8:15 ಹಂಗಾಗಿತ್ತು ದೇವಸ್ಥಾನ ಹೊರಟಿದ್ವಿ.
ನೋಡಿ ಗೈಸ್, ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಂಡು ಇವಳು ಫುಲ್ಲು ಮಿಂಚ್ತಾ ಇದ್ದಾಳೆ. ಫುಲ್ಲು ಪೂಜೆಗೆ ರೆಡಿ ಆಗಿದ್ದಾರೆ. ಇನ್ನೇನು ಹೊರಡೋ ಸಮಯ.
ಬಾಸ್ ಇನ್ನೂ ಬಂದಿಲ್ಲ, ಬಾಸ್ಗೋಸ್ಕರ ವೇಟಿಂಗ್.
ಸೀರೆ ಸೀರೆ ಸೀರೆ
ಏನೇನೋ ಕಲಿ ಹೋಗ್ತಾಳೆ ಅದು.
ನೋಡಿ ಬಂದರು.
ಇಲ್ಲೇ ಒಂದು ಕಾಶಿ ವಿಶ್ವನಾಥ ಅಂತ ಹೇಳಿ ಪಾರ್ಕಲ್ಲಿ ದೇವಸ್ಥಾನ ಐತಿ. ಸೊ ಅಲ್ಲೇ ಹೋಗಿ ಹಾಲು ಹಾಕಿ ಬರೋದು. ಯಾವಾಗ್ಲೂ ಹೊರಗಡೆ ಹಾಲು ಹಾಕೋ ಪದ್ಧತಿನ ಮಾಡ್ಕೊಂತ ಬಂದೆ ನಾನು ಮದುವೆ ಆದಾಗಿಂದನೂ. ಮನೆಯಲ್ಲಿ ಏನೋ ನಾಗಪ್ಪನಿಟ್ಟು ಹಾಲು ಹಾಕ್ತಾರೆ, ಬಟ್ ನಾನು ಯಾವಾಗಲೂ ಇಲ್ಲೇ ದೇವಸ್ಥಾನಕ್ಕೆ ಹೋಗ್ತೀನಿ. ಈ ನಿನ್ನೆ ದಿನ ಶ್ರಾವಣದ ಮೊದಲನೇ ಸೋಮವಾರ ಆಗಿದ್ದರಿಂದ ಈ ಹಿಂದಿ ಜನಕ್ಕೆ ಈಶ್ವರ ಮಹಾದೇವ ಅಂತ ಹೇಳಿ ಅವರು ಅದಕ್ಕೆ ಭಾಳ ನಡ್ಕೊಂತಾರಲ್ಲ, ಹಾಗಾಗಿ ನಿನ್ನೆ ದೇವಸ್ಥಾನ ಮಾತ್ರ ಫುಲ್ ರಶ್ ಇತ್ತು. ಅವರು ಪರಮೇಶ್ವರಂಗೆ ಹಾಲು ಹಾಕೋದೆಲ್ಲ ಮಾಡ್ತಾರಲ್ಲ, ಹಾಗಾಗಿ ನಿನ್ನೆ ದಿನ ಸ್ವಲ್ಪ ಜನ ಇಲ್ಲೆಲ್ಲ ಬೆಂಗಳೂರಲ್ಲಿ ನೆಕ್ಸ್ಟ್ ಡೇ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಜನ ಇದ್ದರು ಹಾಲು ಹಾಕೋರು. ನಮ್ಮ ಕಡೆ ಆಲ್ಮೋಸ್ಟ್ ಆಲ್ ಉತ್ತರ ಕರ್ನಾಟಕ ಜನ ಯಾರು ಇರ್ತಾರೆ ಅವರು ಅಮಾವಾಸ್ಯೆ ಆಗಿ 5 ದಿನಕ್ಕೆ ಮಾಡ್ತಾರಲ್ಲ, ಹಾಗಾಗಿ ಒಂದಿಷ್ಟು ಜನ ಹಾಲು ಹಾಕ್ತಾಯಿದ್ರು. ಸೊ ನಾವು ಕೂಡ ನಮ್ಮ ಕಡೆ ಹೆಂಗೆ ಪದ್ಧತಿ ಐತಿ ಹಂಗೆ ಮಾಡೋದು ನಾನು. ಹಾಗಾಗಿ ಯಾರು ಯಾವಾಗಾರ ಹಾಕಲಿ. ಸೊ ನಮ್ಮ ಕಡೆ ಎಲ್ಲ ಯಾವಾಗ ಮಾಸಗಳು ತಿಥಿಗಳು ಯಾವಾಗ ಬರ್ತಾವೋ ಸೊ ಆವಾಗ್ಲೇ ನಾನು ಮಾಡೋದು. ಅದಾದಮೇಲೆ ಇಲ್ಲಿ ಬೆಳಗ್ಗೆನ ಪೂಜೆ ಮಾಡಿ ಹೋಗ್ಬಿಟ್ಟಿರ್ತಾರೆ. ಆಮೇಲೆ ಎಲ್ಲರೂ ತಂದು ತಂದು ನೀರು ಹಾಕೋದು ಎಲ್ಲ ಬೇಡ ಅಂಥೇಳಿ ಸ್ವಲ್ಪ ಸ್ವಲ್ಪ ನೀರು ಚಿಮ್ಕಿಸಿ ನಾನು ಪೂಜೆ ಎಲ್ಲ ಮಾಡಿಬಿಟ್ಟಿರ್ತಾರೆ, ಮತ್ತು ನಾವು ಹಾಕಿದರೆ ಏನು ಮಾಡ್ದಂಗೆ ಆಕತ್ತದ ಅಂಥೇಳಿ ಸ್ವಲ್ಪ ಸ್ವಲ್ಪ ನೀರು ಚಿಮ್ಕಿಸಿ ಆಮೇಲೆ ಅರ್ಶಿನ ಕುಂಕುಮ ಗಂಧ ಎಲ್ಲ ಹಚ್ಚಿ ಈ ಗೆಜ್ಜೆ ವಸ್ತ್ರ ತೊಗೊಂಡೋಗಿದ್ನಲ್ಲ, ಸೊ ಆ ಗೆಜ್ಜೆ ವಸ್ತ್ರ ಮಲ್ಲಿಗೆ ಹೂವು ಸಹ ಹಿಂದಿನ ದಿನವೇ ತೊಗೊಂಡು ಕಟ್ಕೊಂಡಿದ್ದೆ. ಸೊ ಮಲ್ಲಿಗೆ ಹೂವನ್ನು ತೊಗೊಂಡು ದೇವರಿಗೆ ಹಾಕಿ ನಾನು ಮುಟ್ಕೊಂಡಿದ್ದೆ, ನೋಡಿರ್ಬೋದು ನೀವು ಮೇ ಬಿ.
ಸೊ ನಾನೊಂದು ಸ್ವಲ್ಪ ರೆಡಿ ಮಾಡಿಕೊಂಡು ಆಮೇಲೆ ದೇವ್ರಿಗೂ ಸಹ ಹೂ ಕಟ್ಕೊಂಡಿದ್ದೆ. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅದೇ ಹೇಳಿದ್ನಲ್ಲ, ಏನು ಹೇಳಿಲ್ಲ, ಈಗ ಹೇಳ್ತೀನಿ. ಉಂಡಿ ಬಂದೈತಿ ಊರಿಂದ. ಸೊ ಉಂಡಿ ನಾನು ಯಾವಾಗಲೂ ಎಳ್ಳು ಬೆಲ್ಲ ಅಂಥೇಳಿ ಅದನ್ನು ಪುಡಿ ಮಾಡಿ ನೈವೇದ್ಯ ಮಾಡ್ತಿದ್ದೆ. ಸೊ ಈ ವರ್ಷ ಊರಿಂದ ಬೇಗನೆ ಉಂಡಿ ಬಂದುಬಿಟ್ಟೈತೆ ನನಗೆ. ಹಾಗಾಗಿ ಹುರಕ್ಕಿದು ನೈವೇದ್ಯಕ್ಕೆ ಅಂಥೇಳಿ ನಾಗಪ್ಪಗೆ ಮಾಡೋದು ನಮ್ಮೂರ ಕಡೆ. ಹಾಗಾಗಿ ನಮ್ಮವ್ವ ಮಾಡಿ ಕಳಿಸಿದ್ಲು ಅವನು ಒಂದು ಐದಾರು. ಸೊ ಮನೇಲಿ ದೇವ್ರಿಗೆ ಒಂದು ಸ್ವಲ್ಪ ಮತ್ತು ಅಲ್ಲೊಂದು ಸ್ವಲ್ಪ ಎಳ್ಳುಂಡಿ ಅವನು ತೊಗೊಂಡೋಗಿ ನೈವೇದ್ಯ ಮಾಡಿ, ಮಾಮೂಲಿ ಯಥಾಸ್ಥಿತಿ ಹೆಂಗೆ ಪೂಜೆ ಮಾಡ್ತೇವೆ ಹಂಗೆ ಪೂಜೆ ಮಾಡಿ ಊದ್ಬತ್ತಿ ಎಲ್ಲ ಹಚ್ಚಿ ಕಾಯಿ ಬಾಳೆಹಣ್ಣು ಎಲ್ಲ ತೊಗೊಂಡು ಹೋದೆ. ಇನ್ನೊಂದು ಏನಾಯಿತು ಅಂತಂದರೆ, ನನ್ನ ಕಾಯಿ ಕೆಟ್ಟಿತ್ತಲ್ಲಿ, ಕಾಯಿ ಒಡೆದ ತಕ್ಷಣ ಕೆಟ್ಟಿತ್ತು. ಅಲ್ಲೊಬ್ರು ಯಾರೋ ಅಯ್ಯೋಯ್ಯೋ ಅಂತ ಅಂದ್ರಂತೆ. ಸೊ ನಂಗೆ ತಿಳಿದ ಮಟ್ಟಿಗೆ ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಕಾಯಿ ಕೆಡಬೇಕು ಒಳ್ಳೆಯದು ಅಂತ ಹೇಳ್ತಾರೆ, ನಂಗೆ ತಿಳಿದಿರೋದು. ಸೊ ನಾನೇನೋ ಒಳ್ಳೇದಾಗುತ್ತೆ ಅದು ಅಂತ ಅಂದ್ಕೊಂಡಿದ್ದೇನೆ. ಬಟ್ ಯಾರೋ ಅಲ್ಲಿ ಅಯ್ಯಯ್ಯೋ ಅಂದಿದ್ದು ನೋಡಿ ಬೇಜಾರಾಯಿತು. ಬಟ್ ಏನದು ಕಾಯಿ ಕೆಟ್ಟರೆ ಒಳ್ಳೆಯದೇ ಅಂತ ಅನ್ಸುತ್ತೆ ನನಗೆ ಅನ್ಸೋ ಮಟ್ಟಿಗೆ. ಸೊ ನಿಮಗೆ ಹೆಂಗೆ ಕೆಟ್ಟರೆ ಒಳ್ಳೇದಾ ಅಥವಾ ಹೆಂಗೆ ಅಂಥೇಳಿ ಸೊ ಕಮೆಂಟಲ್ಲಿ ತಿಳಿಸಿ ನೀವು. ಕೆಟ್ಟಿತ್ತು ಅಂತ ಹೇಳಿದರೆ ಒಂದು ಸ್ವಲ್ಪ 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 ನೀರು ನೀರು ಆದಂಗೆ ಆಗಿತ್ತು. ಹಾಗಾಗಿ ಒಟ್ಟು ಏನೋ ಒಳ್ಳೇದಾಗುತ್ತೆ, ಒಳ್ಳೇದಾಗೋದಕ್ಕೋಸ್ಕರನೇ ಕೆಟ್ಟರೆ, ಕಾಯಿ ಕೆಟ್ಟರೆ ಒಳ್ಳೇದಾಗುತ್ತೆ ಅಂತಾರೆ, ಅದು ಕೆಟ್ಟದ್ದೇನಲ್ಲ ಅಂತ ಕೇಳ್ಪಟ್ಟೆ ನಾನು. ಸೊ ಹಂಗಾಗಿ ನಾಗಪ್ಪ ಕಾಯಿ ಒಡೆದೆ. ಹೋದ ಸಲ ನಾನು ಮೊನ್ನೆ ಗುರುಪೂರ್ಣಿಮೆಗೆ ಹೊಡೆದಾಗ ತೊಟ್ಲುಕಾಯಿ ಹೊಡೆದಿತ್ತು. ಮತ್ತು ಈಗ ಮೊನ್ನೆ ಯಾವಾಗಪ್ಪ ಅದು ಅಮಾವಾಸ್ಯೆ, ಮಹಾಲಯ ಅಂತ ನಿಮಿಷ, ಸಾರಿ ಭೀಮ್ ಅಮಾವಾಸ್ಯೆಗೆ ಹೊಡೆದಾಗ ತೊಟ್ಲುಕಾಯಿ ಹೊಡೆದಿತ್ತು. ಇಲ್ಲಿ ಕಾಯಿ ಕೆಟ್ಟಿದೆ. ಸೊ ನನಗೆ ಏನೋ ಒಳ್ಳೆಯದೇ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ನಾನು ಕೂಡ ಹಾಲು ಹಾಕಿದೆ. ನಮ್ಮ ಕಡೆ ಎಲ್ಲ ಹಾಲು ಹಾಕೋದು ಪ್ರತಿಯೊಬ್ಬರು ಹೆಸರು ಹೇಳ್ಕೊಂಡು ನಮ್ಮ ಅವ್ವನ ಪಾಲು, ಅಪ್ಪನ ಪಾಲು, ಅಕ್ಕನ ಪಾಲು, ಅಣ್ಣನ ಪಾಲು, ತಮ್ಮನ ಪಾಲು, ನನ್ನ ಪಾಲು, ನನ್ನ ಗಂಡನ ಪಾಲು, ನನ್ನ ಮಕ್ಕಳ ಪಾಲು ಅಂದ್ಕೊಂಡೆ ಹಾಲು ಹಾಕೋದು. ಸೊ ನಾನು ಕೂಡ ಅದೇ ರೀತಿ ಅಂದು ಹಾಲು ಹಾಕಿದೆ. ರಾಜುನು ಕೂಡ ಅವರು ಕೂಡ ಏನು ಅಂತ ಹೇಳಿದ್ರೆ ನಮಗೆ ಮಕ್ಕಳಿಲ್ಲ. ಸೊ ಇರೋ ಯಾರ್ಯಾರು ಮಕ್ಕಳಿದಾರೋ ಅವರೆಲ್ಲರ ಹೆಸರು ಹೇಳಿ ಹಾಲು ಹಾಕೋದು. ಸೊ ಅವನು ಕೂಡ ಇರೋರೆಲ್ಲರ ಹೆಸ್ರನ್ನೂ ಹೇಳಿ ಹಾಲು ಹಾಕಿದರು. ಅದಾದಮೇಲೆ ನಮ್ಮ ಯಶುನು ಇದ್ಲಲ್ಲ, ಅವಳು ಕೂಡ ಈ ವರ್ಷ ಅವಳಿಗೆ ಆಫೀಸ್ ಇರೋದ್ರಿಂದ ರಜೆ ಮಾಡೋಕ್ಕಾಗಲ್ಲ, ಹಾಗಾಗಿ ಏನೋ ಕಾಲೇಜಿನ ಕೆಲಸ ಇತ್ತಂತ ಒಂದು 2 ಡೇಸ್ ಹೋಗಿ ಬಂದ್ಲು. ಬೆಳಗ್ಗೆ ಬಂದಿದ್ಲು ಅವಳು. ಸೊ ಅವಳು ಕೂಡ ಹಾಲು ಹಾಕಿದ್ಲು. ಸೊ ಹಾಲೆಲ್ಲ ಹಾಕಿ ಆದಮೇಲೆ ನಮ್ಮ ಕಡೆ ದಾರ ಅಂಥೇಳಿ ಮಾಡಿರ್ತಾರೆ, ಅರ್ಶಿನ ದಾರ ಅಂತ ಹೇಳಿ. ಈಕಿ ನಮ್ಮ ಯಶು ಅದನ್ನು ಕೊಳ್ಳಿಗೆ ಹಾಕ್ತಾರಲ್ಲ ತಕ್ಕ ಅಂತ ಅನ್ನಕುಂತಿದ್ಲು. ಬಟ್ ನಾನು ಕೈ ಕಟ್ತಾರೆ ಅನ್ನೋದು ನೆನಪಿದೆ ನನಗೆ, ಯಾವಾಗಲೂ ಕೈಗೆ ಕಟ್ಟೋದು ನಾನು, ನನಗೆ ಅದೂ ನೆನಪಿಲ್ಲ. ಸೊ ಅದನ್ನು ಕೂಡ ಏನು ನಮ್ಮ ಉತ್ತರ ಕರ್ನಾಟಕ ಜನ ನೋಡ್ತಿರ್ತೀರಿ, ಸೊ ಅದನ್ನು ಕೂಡ ಕಮೆಂಟ್ ಹಾಕಿ, ಆ ದಾರನ ಕೊಳ್ಳಿಗೆ ಹಾಕ್ಕೋಬೇಕಾ ಅಥವಾ ಕೈ ಕಟ್ಕೋಬೇಕಾ ಅಂಥೇಳಿ. ಸೊ ಈ ದಾರ ಕೈ ಕಟ್ಟೋ ಪದ್ಧತಿನೇ ನಂಗೆ ನೆನಪಿರೋದು.
ಸೊ ಅವಳು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾಳ ಅಥವಾ ನಾನೇನು ತಪ್ಪು ರೂಢಿ ಮಾಡ್ಕೊಬಂದೇನೋ ನೋಡಿ ಕಮೆಂಟ್ ಮಾಡಿ. ಸೊ ಆಮೇಲೆ ನಾನು ರಾಜು ಕಟ್ಟಿದ್ದೆ, ರಾಜು ನನಗೆ ಆ ದಾರ ಕಟ್ಟಿದ್ರು. ಸೊ ಅದಾದಮೇಲೆ ಯಶುಗೂ ಕಟ್ಟಿ ಅದೆಲ್ಲ ಆದಮೇಲೆ ಅಲ್ಲಿ ದೇವಸ್ಥಾನದಲ್ಲಿ ಎಲ್ಲ ರೌಂಡೆಲ್ಲ ಸುತ್ತುವರೆದು ಕೈ ಮುಗಿದು ಪ್ರಸಾದ ಪೊಂಗಲ್ ಕೊಟ್ಟರು. ಸೊ ಅಲ್ಲೇ ಪೊಂಗಲ್ ತಿಂದ್ವಿ ಒಂದು ಸ್ವಲ್ಪ ಸ್ವಲ್ಪ, ಇನ್ನೊಂದು ಸ್ವಲ್ಪ ಇತ್ತಲ್ಲ ಮನೆಗೆ ತೊಗೊಬಂದೆ. ರಾಜುನು ಸ್ವಲ್ಪ ತಿಂದರು, ಯಶುನು ತಿಂದ್ಲು. ಆಮೇಲೆ ಒಂದು ನನಗೆ ಕೊಟ್ಟಿದ್ದು ಹಾಗೆ ತೊಗೊಂಡು ಮನೆಗೆ ಬಂದೆ. ಅದಾದಮೇಲೆ ತಿಂಡಿ ಗಿಂಡಿ ತಿಂದು ರಾಜು ಮತ್ತು ಯಶು ಇಬ್ಬರು ಕೂಡ ಆಫೀಸಿಗೆ ಹೊರಟ್ರು ನೋಡ್ರಿ. ಅವ್ರಿಗೆ ರಜೆ ಇಲ್ಲ, ಇದಕ್ಕಂತೂ ಗೌರ್ಮೆಂಟ್ ರಜೆ ಇರಂಗೇ ಇಲ್ಲಲ್ಲ. ಹಾಗಾಗಿ ತಿಂಡಿ ಗಿಂಡಿ ತಿಂದು ಸ್ವಲ್ಪ ಲೇಟ್ ಆಯ್ತು ಇವತ್ತು. ಬಟ್ ಹೇಳ್ಕೊರಿ ಏನಾಗಲ್ಲ ಹಬ್ಬ ಇವತ್ತು ಅಂತ ಹೇಳ್ಕೆರ್ರಿ ಅಂತ ಹೇಳಿದೆ. ಸೊ ಅವಳು ಹೊರಟ್ಲು. ಸೊ ಇನ್ನು ನಾನು ಕೂಡ ತಿಂಡಿ ತಿನ್ಬೇಕೀಗ.
ಇವತ್ತಿನ ವಿಶೇಷ ಬಂದುಬಿಟ್ಟು nagarapanchami. So ಎಲ್ಲರಿಗೂ nagarapanchami ಹಬ್ಬದ ಶುಭಾಶಯಗಳು. ಅದರಲ್ಲೂ ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಮಾಡೋ ಹಬ್ಬ ಅಂತಲೇ ಹೇಳ್ತಾರೆ, ತಂಗಿ ಮಾಡೋ ಹಬ್ಬ ಅಂತ ಹೇಳಿ. ವಿಶೇಷತೆ ಅಂತ ಹೇಳಿದರೆ ಅಕ್ಕ ತಮ್ಮ ಅಣ್ಣ ತಂಗಿ ಅನ್ನೋ ಒಂದು ವಿಶೇಷತೆಯೇ ಈ nagarapanchami ಅಂತ ಹೇಳಿ ಹಿಂದಿಂದನೂ ಹೇಳ್ಕೊತಾನೆ ಬಂದಿದ್ದಾರೆ. ಸೊ ನನ್ನೆಲ್ಲ ಮುದ್ದು ಅಣ್ಣ ತಮ್ಮಂದಿರಿಗೂ nagarapanchami ಹಬ್ಬದ ಶುಭಾಶಯಗಳು. ಸೊ ಇವತ್ತಿನ nagarapanchami ಹಬ್ಬ ಏನಪ್ಪ ವಿಶೇಷ ಅಂತ ಹೇಳಿದರೆ, ಉಂಡಿ ಮಾಡ್ತಾರೆ. ಅದು ಏನಂದರೆ ಹುರಕ್ಕಿದು ಉಂಡಿ ಎಲ್ಲ ಮಾಡಿ ನೈವೇದ್ಯಕ್ಕೆ ಇಡ್ತಾರೆ. ಎಳ್ಳು ಉಂಡಿ ಮಾಡ್ಕೊಂಡು ನೈವೇದ್ಯ ಮಾಡ್ತಾರೆ, ನಾಗಪ್ಪಗೆ ಹಾಲು ಹಾಕೋದು. ಸೊ ಇವತ್ತಿಂದ ಏನಂತ ಹೇಳಿದರೆ, ನಾನು ಹೋಗಿ ಹಾಲು ಹಾಕಿ ಬಂದೆ. ಸೊ ಈಗ ಅಡುಗೆ ಏನಾದ್ರು ಮಾಡಬೇಕು ಅರ್ಜೆಂಟಲ್ಲಿ. ಇವತ್ತು ರಜೆ ಅಂತೂ ಗೌರ್ಮೆಂಟ್ ಹಾಲಿಡೇ ಅಂತೂ ಇರಂಗಿಲ್ಲ. ಹಾಗಾಗಿ ರಾಜು ಮತ್ತು ಯಶು ಇಬ್ಬರು ಕೂಡ ಆಫೀಸಿಗೆ ಹೋದರು. ಸೊ ಇನ್ನು ಮುಂದೆ ಏನೆಲ್ಲ ಇದೆ ಏನಿಲ್ಲ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನನ್ನ ಈ ಬ್ಯೂಟಿಫುಲ್ಲಾಗಿ ಸ್ಯಾರಿನ ನನಗೆ
ಶಿವು ಸಾರೀಸ್ ಅನ್ನೋ ಒಂದು ಪೇಜಿಂದ, ಅಂದರೆ ಇನ್ಸ್ಟಾಗ್ರಾಮ್ ಪೇಜಿಂದ ಕಳಿಸ್ಕೊಟ್ಟಿದ್ದಾರೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹೆಂಗೆ ಉಟ್ಕೊತೀಯ ಹಂಗೆ ಕೂಡುತ್ತೆ ಸ್ಯಾರಿ. ಮೈಸೂರು ಸಿಲ್ಕ್ ಸ್ಯಾರಿ. ತುಂಬ thanks ಅಪ್ಪ, ತುಂಬ ಅಂದರೆ ತುಂಬ thanks. Panchami ಹಬ್ಬಕ್ಕೆ ಒಳ್ಳೆ ಏನಂತ ಹೇಳಿದರೆ ಗಾರ್ಜಿಯಸ್ ಆಗಿರೋ, ನಿಜಕ್ಕೂ ತುಂಬ ಗ್ರೇಟ್ ಕಾಂಬಿನೇಷನ್ ಗ್ರೀನ್ ಮತ್ತು ರೆಡ್. ಸೊ ಹಂಗಾಗಿ ನನಗೆ ಗ್ರೀನ್ ಅಂತ ಹೇಳಿದರೆ ಎಲ್ಲಿಲ್ಲ ಅಂದ್ರೂ ಹುಡ್ಕೊ ಬಂದ್ಬಿಡ್ತು ಗ್ರೀನು. ಹಂಗಾಗಿ ನನಗೆ ಗ್ರೀನ್ ಅದೊಂದೇನೋ ಒಲ್ದು ಬಂದ್ಬಿಟ್ಟೈತಿ. ಸೊ ಹಂಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ ಕೂಡ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನು ಕೂಡ ಆಸಮ್ ಆಗಿದೆ. ಒಂಥರ ಈ ಕಲರ್ ಕಾಂಬಿನೇಷನ್ ಹೆಂಗಂದರೆ ಟ್ರೆಂಡಿ, ಒಂಥರ ಗಾರ್ಜಿಯಸ್ ಲುಕ್ ಕೊಡುತ್ತೆ. ಸೊ ನಾನು ನೋಡಿ, ನನಗೂ ಹೆಂಗಾಗಿದೆ ಸ್ಯಾರಿ ಅಂತ ಹೇಳಿ ತುಂಬ ಚೆನ್ನಾಗಾಗಿದೆ sari. Thank you, thank you so much. Shiv sarees ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸ್ಕೊಂಡಿದ್ದೀನಿ. ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನಿಮಗೆ ಸ್ಯಾರೀಸ್ ಸಿಗ್ತವೆ. ಯಾರಾದರೂ
ಸ್ಮಾಲಾಗಿ ಬಿಸ್ನೆಸ್ ಮಾಡಬೇಕಂದ್ರೂ ಕೂಡ ಅವ್ರ ಹತ್ರ ಹೋಗಿ ಬೈ ಮಾಡಿ. ಅವ್ರದ್ದೇ ಓನ್ ಮಗ್ಗ ಇದೆ, ಹಾಗಾಗಿ ನಿಮಗೆ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೇನೆ ಅವರು ಒಳ್ಳೆ ಕ್ವಾಲಿಟಿ. ನಿಜಕ್ಕೂ ಈ ಕ್ವಾಲಿಟಿ ಮಾತ್ರ ಎಷ್ಟು ಚೆನ್ನಾಗಿದೆ ಇದು ಅಂತ ಹೇಳಿದರೆ ಅಷ್ಟು ಸ್ಮೂತ್ ಆಗಿದೆ ಕ್ವಾಲಿಟಿ. ಸೊ ನಿಮಗೂ ಏನಾದರೂ ಬೇಕು ಅಂತ ಹೇಳಿದರೆ, ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಅವರ ಐಡಿನ ಕೊಲಾಬ್ ಮಾಡಿರ್ತೀನಿ, ಇಲ್ಲಿ ಕೂಡ ಅವರ ಐಡಿನ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಹೋಗಿ ನೀವು ಕೂಡ ಬೈ ಮಾಡಿ. ನೋಡಿ ಎಷ್ಟು ಸಖತ್ತಾಗಿ ಕುತ್ಕೊಂಡಿದೆ ಸಾರಿ, ನಾನು ಅರ್ಜೆಂಟಲ್ಲಿ ಉಟ್ಕೊಂಡಿರೋದು, ಮತ್ತೆ ತುಂಬ ಚೆನ್ನಾಗಿದೆ. So thank you, thank you so much Shivu. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಬ್ಲೌಸ್ ಹೊಲ್ದಿರೋ ನಿರ್ಮಲಾ ಅವರು ಕೂಡ ತುಂಬ thanks. ಒಂದೇ ಒಂದು ದಿನದಲ್ಲಿ ನಾನು ಹೋಗಿ ಇವತ್ತು ಸಂಜೆ ಹಂಗೆ ಕೊಟ್ಟರೆ ಮತ್ತೆ ಅಲ್ಲಿ ನಾಳೆ ಮಧ್ಯಾಹ್ನ ಹಂಗೆ ಕೊಟ್ಬಿಡ್ಬೇಕು, ನನಗೆ ಹಬ್ಬ ಐತಿ ಅರ್ಜೆಂಟು. ಸೊ ಲೇಟಾಗಿ ಕಳಿಸ್ಕೊಟ್ಟಿದ್ದಾರೆ ಅವರು ಕೂಡ, ಅವ್ರಿಗೂ ಪ್ರಮೋಷನಿಗೆ ಮಾಡ್ಕೊಡ್ಬೇಕು ನಾನು ಅಂತ ಅಂದಿದ್ದಕ್ಕೆ ಒಂದೇ ದಿನದಲ್ಲಿ ಹೊಲ್ಕೊಟ್ರು ನಿರ್ಮಲಾ ಅವರು. ಅವ್ರಿಗೂ ಕೂಡ ತುಂಬ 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 thanks Nirmala ಅವರೇ. ನಾನು ಯಾವಾಗ ಒಂದು 2-3 ಬ್ಲೌಸ್ ಹೊಲ್ಸ್ಕೊಂಡ್ರು ಅರ್ಜೆಂಟಲ್ಲೇ ಹೊಲ್ಸ್ಕೊಂಡಿದ್ದೀನಿ ಒಂದೇ ದಿನದಲ್ಲೇ. ಸೊ ಒಂದೇ ದಿನದಲ್ಲೇ ಅವರು ನನಗೆ ಬ್ಲೌಸ್ನ ಬೇಗನೆ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಬ್ಲೌಸ್ ಕೂಡ, ತುಂಬ ನೀಟಾಗಿ ಅರ್ಜೆಂಟಲ್ಲಿ ಹೊಲ್ಕೊಟ್ರು ಅಷ್ಟೇ. ನೋಡಿ ಎಷ್ಟು ನೀಟಾಗಿ ಹೊಲ್ಕೊಟ್ಟಿದ್ದಾರೆ. ಇಲ್ಲಿ ಈ ಥರ ಬಫ್ ಇಡ್ಸಿದ್ದೀನಿ, ಇಲ್ಲಿ ಈ ಥರ ಚೆನ್ನಾಗಿ ಬಂದಿದೆ ಬ್ಲೌಸ್ ನೋಡಿ, ತುಂಬ ಚೆನ್ನಾಗಾಗಿದೆ. ತುಂಬ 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 thanks Nirmala ಅವರೇ. ಮತ್ತು ಶಿವಗೂ ಕೂಡ ತುಂಬ thanks ಅಪ್ಪ. ಪಂಚಮಿ ಹಬ್ಬಕ್ಕೆ ತವ್ರ ಮನೆಯಿಂದ ಸೀರೆ ಅಕ್ಕ ಬಂದೈತೆ ಆಲ್ರೆಡಿ, ಬಟ್ ನೀನು ಕಳಿಸ್ಕೊಟ್ಟೆಲ್ಲ ಅಕ್ಕ ತಂಗಿಯರಿಗೆ ಸೀರೆ ಅಂತ ಹೇಳಿ ತುಂಬ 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 thanks. ಚೆನ್ನಾಗಿದೆ ಸೀರೆ, thank you, thank you so much. Already ನನಗೆ ಈ ಸಲ ಪಂಚಮಿ ಉಂಡಿ ಬೇಗನೆ ಬಂದುಬಿಡ್ತು. ಯಾಕಪ್ಪ ಇಷ್ಟು ಬೇಗ ಅಂತ ಹೇಳಿದ್ರೆ, ನಮ್ಮ ಯಶು ಊರಿಗೆ ಹೋಗಿದ್ಲು. ಸೊ ಹಾಗಾಗಿ ಅವಳು ಒಂದು ಸ್ಯಾಟರ್ಡೆ ಸಂಡೇ ಹಂಗೆ ಊರಿಗೆ ಹೋಗಿದ್ಲು. ಹಾಗಾಗಿ ಅವಳು ಉಂಡೆ ತಗೊಬಂದ್ಲು. ನೈವೇದ್ಯಕ್ಕೂ ಕೂಡ ನಮ್ಮ ಅವ್ವ ಹುರಕ್ಕಿ ಉಂಡೆ ಮಾಡಿ ಕಳಿಸಿದ್ಲು. ದೇವ್ರಿಗೆ ಹೋಗಿ ನೈವೇದ್ಯ ಕೂಡ ಮಾಡಿ ಬಂದೆ. ಹುರಕ್ಕಿ ಉಂಡೆ ಮತ್ತು ಎಳ್ಳುಂಡಿ ನೈವೇದ್ಯಕ್ಕೆ ಬೇಕಿತ್ತಲ್ಲ, ನಾನು ವರ್ಷ ಎಳ್ಳುಂಡಿ ಅಷ್ಟೇ ಮಾಡ್ಕೊಂಡು ನೈವೇದ್ಯಕ್ಕೆ ತೊಗೊಂಡು ಹೋಗ್ತಿದ್ದೆ. ಹಾಗಾಗಿ ಈ ವರ್ಷ ನೋಡ್ರಿ ಪಂಚಮಿ ಹಬ್ಬದ ದಿನಾನೇ ನಮ್ಮ ಮನೇಲಿ ನಾನು ತವ್ರ ಮನೆಯಿಂದ ಉಂಡೆ ಬಂದುಬಿಡ್ತು. ಸೊ ಉಂಡೆ ಜೊತೆಗೆ ಈಗ ಟ್ರೆಂಡ್ ಆಗಿರೋ ಈ ಥರ ವೈಟ್ ಬ್ಲೌಸು ಮತ್ತು ಸೀರೆ. ನೋಡ್ರಿ ಫೈನಲಿ ನನ್ನ ಉಂಡೆ ಬಂದು ಸೇರಿತು ನನಗೆ. ಈ ಸಲ ಹಬ್ಬದಕ್ಕಿಂತ ಮೊದಲೇ ಬಂದುಬಿಡ್ತು, ಹಬ್ಬದ ದಿನವೇ ಬಂದುಬಿಡ್ತು. ಹಬ್ಬ ಆಗಿ ಒಂದು 15 ದಿನಕ್ಕೆ ಬರ್ತಿತ್ತು, ಬಟ್ ಈ ಸಲ ಪಂಚಮಿ ಉಂಡೆ ನನಗೆ ಬೇಗನೆ ಬಂದುಬಿಡ್ತು ನೋಡ್ರಿ. ಹಾಗಾಗಿ ಈ ವರ್ಷ ಹಬ್ಬ ವಿಶೇಷ. ಈ ವರ್ಷ ನನ್ನ ಪಂಚಮಿ ಹಬ್ಬ ಅಂತ ಹೇಳಿದರೆ ತುಂಬಾ ವಿಶೇಷ ಅಂತ ಅನ್ನಿಸ್ತೈತಿ. ಸೊ ನೋಡ್ರಿ, ಇದು ನನ್ನ ತವ್ರ ಮನೆಯಿಂದ ಬಂದಿರೋದು. Thanks ಯಶುಗೆ ಹೇಳ್ಬೇಕು, ಮತ್ತು ನಮ್ಮವ್ವ ಮಾಡಿ ನಮ್ಮ ಅಕ್ಕನೂ ಮಾಡಿ ಕೊಟ್ಟು ಕಳಿಸಿರೋದು. ನಿಮಗೂ ಕೂಡ ತುಂಬ ತುಂಬ ಧನ್ಯವಾದಗಳು.
ಈ ವರ್ಷ ಉಂಡಿ ನೈವೇದ್ಯನೂ ಮಾಡಿಸ್ಕೊಂಡ ನಾಗಪ್ಪ, ಜೊತೆಗೆ ನಾಗರ ಪಂಚಮಿ ಹಬ್ಬದ ದಿನನೇ ನಾವು ಉಂಡಿ ತಿನ್ನಂಗಾಯ್ತು. ದಿನ ಅಡುಗೆ ಅಂತ ಏನು ಸ್ಪೆಷಲ್ ಇರಲ್ಲ, ಉಂಡೆ ಮಾಡಿರ್ತೇವಲ್ಲ, ಉಂಡೆ ಜೊತೆಗೆ ಏನು ಮಾಡ್ತೇವೆ, ಕಡಲೆಕಾಳು ಉಸುಳಿ ಮಾಡ್ತೇವೆ. ಆಮೇಲೆ ಏನು ಮಾಡ್ತೇವೆ ಅಂತ ಹೇಳಿದ್ರೆ ಹಸೆ ಸಾಂಬಾರು ಅಂಥೇಳಿ. ಸೊ ಹಸೆ ಸಾಂಬಾರು ಅಂತ ಹೇಳಿದ್ರೆ ಮಜ್ಜಿಗೆ ಹುಳಿ ಅಂಥೇಳಿ ಮಾಡ್ತಾರಲ್ಲ, ಅದನ್ನೊಂದು ಮಾಡ್ಕೊತೇವೆ ಅಷ್ಟೇ ಇವತ್ತಿನ ದಿನ. ಅದ್ರ ಜೊತೆಗೆ ಮಜ್ಜಿಗೆ ಸಾರು ಅಂದರೆ ಅದೇ ಮಜ್ಜಿಗೆ ಹುಳಿ ಥರ ಮಾಡ್ಕೊತೇವೆ ಅಷ್ಟೇ. ಅದಾದಮೇಲೆ ರೈಸು, ಮಜ್ಜಿಗೆ ಹುಳಿ ಮತ್ತು ಕಡಲೆಕಾಳು ಉಸುಳಿ, ಹಪ್ಪಳ, ಸಂಡ್ಗಿ ಏನು ಮಾಡಿಕೊಂಡು ಇವತ್ತೇನು ಬಾಣಲಿ ಇಡಬಾರ್ದು, ಹಂಚಿಡಬಾರ್ದು ಅನ್ನೋ ಕಾರಣಕ್ಕೆ ಇಷ್ಟ ಮಾಡ್ಕೊತಾರೆ. ಆಮೇಲೆ ಉಂಡೆ ನೈವೇದ್ಯ ಮಾಡೋದು ಇವತ್ತಿಂದ ಅಷ್ಟು. ಅಡ್ಗೆ ಏನು ಸ್ಪೆಷಲ್ ಇರೋಂಗಿಲ್ಲ ಇವತ್ತಿನ ದಿನ. ಇಷ್ಟ ಅಡ್ಗೆ ಮಾಡಿಕೊಂಡು ಊಟ ಮಾಡೋದು ಅಷ್ಟೇ ಇರ್ತೈತಿ. ರೊಟ್ಟಿ ಮಾಡ್ಕೊಂಡಿರ್ತೇವಲ್ಲ ಎಳ್ಳು ಹಚ್ಚಿದ್ದು, ಆ ಕಡ್ಲೆಕಾಳು ಪಲ್ಯ, ಪಚಡಿ ಏನಾರು ಮಾಡ್ಕೊಂಡು ಅದ್ರ ಜೊತೆಗೆ ಅಷ್ಟೇ ಇವತ್ತಿಂದು ಊಟ ಇರ್ತೈತಿ. ಇನ್ನು ಅವರು ಆಫೀಸಿಗೆ ಹೋಗ್ಯಾರ, ಹಾಗಾಗಿ ನಾನು ಒಬ್ಬಾಕಿ ಅಲ್ಲ ಅಂಥೇಳಿ ಈ ಸಾಂಬಾರು, ರೈಸು ಅಷ್ಟೇ. ಕಡ್ಲೆಕಾಳು ಉಸುಳಿ ಮಾಡಿಲ್ಲ, ಅದು ಗ್ಯಾಸ್ಟಿಕ್ ಅನ್ನೋ ಕಾರಣಕ್ಕೆ ಅದನ್ನ ಅವಾಯ್ಡ್ ಮಾಡೇನಿ ಈ ಸಲ. ಹಾಗಾಗಿ ಇಷ್ಟೇ ಇವತ್ತಿಂದ ಹಬ್ಬದ ಊಟ. ಸೊ ಈ ವ್ಲಾಗ್ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ಸೊ ನೋಡ್ರಿ, ಇವತ್ತಿಂದ ಇಷ್ಟ ಊಟ. ಒಂದು ಸ್ವಲ್ಪ ಹಪ್ಪಳ ಸಂಡಿಗೆ ಕರ್ಕೊಂಡೇನಿ, ಅಷ್ಟೇ ಈಗ ಊಟ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you for watching.